ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಹೇಗಿರುತ್ತೆ ದಶಾಕಾಲ ಹೇಳ್ತಕ್ಕಂಥದ್ದು. ಈ ದಶಾಕಾಲ ಅಲ್ಲವ ಭಾಳ ಅದ್ಭುತವಾಗಿರ್ತಕ್ಕಂಥದ್ದು ವೀಕ್ಷಕರೇ. ಸಾಮಾನ್ಯವಾಗಿ ಈ ದಶಾಕಾಲ ಹೇಳ್ತಕ್ಕಂಥದ್ದು ದೀರ್ಘವಾದಂತಹ ಕಾಲ ಹೇಳ್ತಕ್ಕಂಥದ್ದು. ಸಾಮಾನ್ಯವಾಗಿ ಈ ಕನ್ಯಾ ಲಗ್ನ ಮತ್ತು ಕನ್ಯಾ ರಾಶಿ ಇಂತಹ ಈ ರಾಶಿಗಳಿಗೆ ಹೇಳತಕ್ಕಂಥದ್ದು. ಸಾಮಾನ್ಯವಾಗಿ ಈ ರಾಶಿಗಳಿಗೆ ಬಹಳ ವಿಶೇಷವಾಗಿ ಧನಯೋಗ ಹೇಳತಕ್ಕಂಥದ್ದು, ಧನಪ್ರಾಪ್ತಿ ಯೋಗ, ಐಶ್ವರ್ಯ ಯೋಗ ಹೇಳತಕ್ಕಂಥದ್ದು ಕೂಡ ಇಲ್ಲಿ ಹೇಳಲ್ಪಡುತ್ತೆ. ಸಾಮಾನ್ಯವಾಗಿ ಮೂವತ್ತೈದು ವಯಸ್ಸಿನಿಂದ ಐವತ್ತು ವಯಸ್ಸಿನವರೆಗೆ ಗಜಕೇಶರಿ ಯೋಗ ಹೇಳತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ. ಈ ವಯಸ್ಸಿನ ಅವರಿಗೆ ಮೂವತ್ತೈದು ವರ್ಷದಿಂದ, ಅಂದರೆ ಈ ವರ್ಷ ಮೂವತ್ತೈದು ವರ್ಷ ಪ್ರಾರಂಭ ಆಗ್ತಾ ಇದ್ದರೆ ಅದು ಐವತ್ತು ವರ್ಷದವರೆಗೂ ಕೂಡ ಗಜಕೇಶರಿ ಯೋಗವನ್ನು ಉಂಟು ಮಾಡುತ್ತೆ ಕನ್ಯಾ ಲಗ್ನ ಮತ್ತು ಕನ್ಯಾ ರಾಶಿಯವರಿಗೆ. ಆವಾಗ ಏನಾಗತ್ತೆ, ದುಡ್ಡಿನ ಐಶ್ವರ್ಯಗಳು ವಿಪರೀತವಾಗಿ ಆಗ್ತಾ ಹೋಗುತ್ತೆ. ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಕ್ಕಂಥದ್ದು, ಐಶ್ವರ್ಯಗಳನ್ನು ಮಾಡ್ತಕ್ಕಂಥದ್ದು, ಅನೇಕ ಬಗೆಯ ವಾಹನಗಳನ್ನು ಮಾಡ್ತಕ್ಕಂಥದ್ದು. ನೋಡಿ, ಕಲೆ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿ ನಟನಟಿಯರಿಗೂ ಕೂಡ ಕೆಲವೊಂದಷ್ಟು ಸಮಯದಲ್ಲಿ ಅದ್ಭುತವಾದಂಥ ಚಿತ್ರಗಳೆಲ್ಲವೂ ಕೂಡ ಸಿನಿಮಾಗಳು ಹಿಟ್ಟಾಗುವಂಥದ್ದು. ನೋಡಿ, ಹೀಗೆ ಇವೆಲ್ಲ ಯಾಕೆ ಆದರೆ ಈ ಥರ ಒಂದು ವಯಸ್ಸಿನದು ಅಂತಹ ಯೋಗಗಳನ್ನು ಕೊಡತ್ತೆ ಹೇಳ್ತಕ್ಕಂಥದ್ದು. ನೀವು ಏನೇ ಕೆಲಸ ಮಾಡಿದ್ರು ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಸೇರಿದರೆ ನೋಡಿ, ಇಂತಹ ಒಂದು ವಯಸ್ಸಿನಲ್ಲಿ ಮಂತ್ರಿಗಳನ್ನು ಸ್ಥಾನವನ್ನು ಅಲಂಕರಿಸ್ತಕ್ಕಂಥದ್ದು, ಎಮ್ ಎಲ್ ಎ ಆಗುವಂಥದ್ದು, ಉನ್ನತ ಅಧಿಕಾರಿಗಳನ್ನು ಪ್ರಾಪ್ತಿ ಆಗತಕ್ಕಂಥದ್ದು ನೌಕರರಿಗೆ, ಹೀಗೆ ಬಗೆ ಬಗೆಯ ರೀತಿಯಲ್ಲಿ ಆನಂದಮಯವಾಗಿರ್ತಕ್ಕಂತಹ ಯೋಗವನ್ನು ಕೊಡ್ತಾರೆ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ. ಇಲ್ಲಿ ಈ ಕನ್ಯಾ ಲಗ್ನ ಮತ್ತು ಕನ್ಯಾ ರಾಶಿಯವರಿಗೆ ಶನಿ ಮಹಾದಶ ಬಹಳ ಅದ್ಭುತವಾದಂಥ ರಾಜಯೋಗವನ್ನು ಕೊಡ್ತಾನೆ. ಶನಿ ದಶ ತುಂಬ ಯೋಗಗಳನ್ನು ಕೊಡುತ್ತಾನೆ. ಅದೃಷ್ಟನಾಗಿ ಅದೃಷ್ಟವಾಗಿ ಬಾಳೆ ಬರ್ತೀರಿ, ಅದೃಷ್ಟವಂತರು ನೀವು ಅಂತ ಕೂಡ ಇಲ್ಲಿ ಹೇಳುತ್ತೆ.
ಕನ್ಯಾ ಲಗ್ನ ಕನ್ಯಾ ರಾಶಿಯವರಿಗೆ ಲಾಭಸ್ಥಾನ ಶನಿ ಬಹಳ ವಿಶೇಷವಾಗಿ ಲಾಭದಾಯಕವಾಗಿರ್ತಾನೆ. ನಿಮ್ಮ ನಿಮ್ಮ ಜಾತಕದಲ್ಲಿ ಲಾಭಸ್ಥಾನ ಯಾವುದು, ಕರ್ಮಸ್ಥಾನ ಯಾವುದು, ಸುಖಸ್ಥಾನ ಯಾವುದು ಎಲ್ಲ ಚಿಂತನೆ ಮಾಡ್ಕೋಬೇಕು. ಆದರೆ ಇಲ್ಲಿ ಒಂದೇ ಒಂದು ಏನಪ್ಪ ಅಂತ ಕೇಳಿದ್ರಿ, ಬಹುಪತ್ನಿತ್ವ ಯೋಗ ಅಂತ, ವಿಲಾಸಿ ಜೀವನವನ್ನು ನಡೆಸುತ್ತಾರೆ ಹೇಳತಕ್ಕಂಥದ್ದು. ವಿಲಾಸಿ ಜೀವನವನ್ನು, ಪರಸ್ತ್ರೀಯರಿಂದ ವಿಲಾಸಿಯ ಜೀವನವನ್ನು ನಡೆಸುತ್ತಾರೆ ಹೇಳ್ತಕ್ಕಂಥ ಅನೇಕ ರೀತಿಯ ಹಣವನ್ನು ವ್ಯಯವನ್ನು ಮಾಡ್ತಾರೆ, ನಷ್ಟವನ್ನು ಮಾಡ್ತಾರೆ, ಸಾಲ ಬಾಧೆಗಳು ಕೂಡ ಉಂಟಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಯಾಕೆಂದರೆ ಈ ದಶಾ ಮುಗಿದ ನಂತರ ಬೇರೆ ದಶೆಗಳು ಪ್ರಾರಂಭವಾಗುತ್ತೆ. ಅಂತಹ ದಶೆಯಲ್ಲಿ ಅದೇನಾಗುತ್ತೆ, ಎಲ್ಲವೂ ಕೂಡ ಬೇರೆ ರೀತಿಯ ಒಂದು ಪರಿವರ್ತನೆಯ ಯುಗ ಪ್ರಾರಂಭವಾಗತ್ತೆ ಕನ್ಯಾ ರಾಶಿಯವರಿಗೆ ಮತ್ತು ಕನ್ಯಾ ಲಗ್ನದವರಿಗೆ. ಇದರಿಂದ ಏನಾಗತ್ತೆ, ದಾಯಾದಿಗಳ ಕಲಹಗಳು ಸಂಭವಿಸುತ್ತೆ ಹೇಳ್ತಕ್ಕಂಥದ್ದು. ತಂದೆ ಮಾಡಿರ್ತಕ್ಕಂಥ ಆಸ್ತಿ ಮಕ್ಕಳದನ್ನು ಇಟ್ಕೊಳ್ಳುವಂತಹ ಸ್ಥಿತಿಗಳಲ್ಲಿ ಇರಲ್ಲ, ಮಕ್ಕಳು ವಿದ್ಯಾ ಸಂಪನ್ನರಾಗಿಲ್ಲ, ಹೀಗೆ ಈ ಥರದ ಒಂದಷ್ಟು ಇವೆಲ್ಲವೂ ಕೂಡ ಹೇಳುತ್ತೆ. ಹಾಗಾಗಿ ಕನ್ಯಾ ಲಗ್ನ ಕನ್ಯಾ ರಾಶಿಯವರಿಗೆ ಸ್ವಲ್ಪ ಆಲೋಚನೆಯನ್ನು ಮಾಡ್ತಕ್ಕಂಥದ್ದು, ದೀರ್ಘವಾಗಿ ವಿವರಿಸ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಪಿತೃಗಳ ಶಾಪವೂ ಕೂಡ ಕುಟುಂಬದಲ್ಲಿ ನೆಮ್ಮದಿ ಇಲ್ಲದೆ ಇರತಕ್ಕಂಥದ್ದು, ಋಣಬಾಧೆಗಳು ಕ್ರಮೇಣ ಕ್ರಮೇಣ ಋಣಬಾಧೆಯು ಕೂಡ ಉಂಟಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು ಕೂಡ ಸೂಚಿಸುತ್ತೆ. ಹೀಗೆ ವೀಕ್ಷಕರೇ, ಹತ್ತು ಹಲವಾರು ರೀತಿಯಲ್ಲಿ ಮಕ್ಕಳಿಗೆ ವಿವಾಹದ ತೊಂದರೆಗಳು ಉಂಟಾಗ್ತಾ ಇರುತ್ತೆ. ಮಕ್ಕಳಿಗೆ ವಿವಾಹ ಆಗಲಿಲ್ಲಲ್ಲ ಹೇಳ್ತಕ್ಕಂಥದ್ದು ಚಿಂತನೆ ಕಾಣುತ್ತೆ. ಅಷ್ಟೇ ಅಲ್ಲ ನೋಡಿ, ಇಲ್ಲಿ ಏನಾಗತ್ತೆ, ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಯಾರೋ ಕಷ್ಟಪಡೋರು, ಯಾರೋ ಹಣವನ್ನು ಪಡೆಯುವಂಥದ್ದು, ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತಾ ಹೋಗುತ್ತೆ ವೀಕ್ಷಕರೇ. ನಾರಿ ಭಾಗ್ಯ ಪುರುಷ ಪುಣ್ಯ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ. ಇಂತಹ ಯೋಗದಿಂದ ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡ್ಕೊಂಡು ತುಂಬ ಚೆನ್ನಾಗಾಗತ್ತೆ. ವೀಕ್ಷಕರೇ, ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.